आजा मैं बताऊं तुझे क्या रखा मैंने तेरा नाम।
ನೋಡಿ ತೋರಿಸ್ತಿದ್ದಾರೆ ನೋಡಿ, ಚೆನ್ನಾಗೈತೆ ಬಿಡು. ಹಾಂ, ವಾಶ್ ಮಾಡಿ ಎಣ್ಣೆ ಹಾಕಿಡೋಣ ಆಯಿತಾ? ಬನ್ನಿ ಎಲ್ಲಿ ಇಡ್ತೀನಿ ಅಂತ ತೋರಿಸ್ತೀನಿ. ಮೊನ್ನೆ ಅದು ಗ್ಲಾಸ್ ಹೊಡೆದೋಗ್ಲಿಲ್ಲ, ಅದರ ಮೇಲ್ಗಡೆ ಕ್ಯಾಪ್ ಕೊಟ್ಟಿದ್ರು ಪ್ಲಾಸ್ಟಿಕ್ಕಿಂದು, ಅದು ಹೊಡೆದೋಗ್ಬಿಡ್ತು. This one ಇದ್ರ ಕ್ಯಾಪ್ ಹೊಡೆದೋಗಿ ಪ್ಲೇಟ್ ಇಟ್ಟಿದ್ದೆ.
ನೋಡಿ.
ಇದು ಇಲ್ಲಿಗೆ ಆಗುತ್ತಾ ಅಂತ ನೋಡ್ತಾ ಇದ್ದೀನಿ. ಓ ಆಗುತ್ತೆ ಆಗುತ್ತೆ. ಇಲ್ಲಿ ನೋಡಿ, ಈ ಥರ ಚೆನ್ನಾಗಿದೆ ಅಲ್ವಾ? ಗ್ಲಾಸು ತುಂಬ ಕೇರ್ಫುಲಿ ಹ್ಯಾಂಡಲ್ ಮಾಡಬೇಕು, ಇಲ್ಲ ಅಂದರೆ ಮತ್ತೊಂದು ಹೊಡೆದಾಕ್ಬೇಕಾಯ್ತು. ಫೈವ್ ಹಂಡ್ರೆಡ್ ಕೊಟ್ಟಿದ್ದೀನಿ ಅದಕ್ಕೆ. ಇದಕ್ಕೆ ಫೋರ್ ಹಂಡ್ರೆಡ್ ಸಮಥಿಂಗ್ ಇರ್ಬೋದು ಫಸ್ಟ್ನೇದು. ಈಗ ತಂದಿರೋದು five hundred twenty four rupees ಕೊಟ್ಟಿರೋದು. ಚೆನ್ನಾಗಿದೆ, ಕೇರ್ಫುಲಿ ನೋಡ್ಕೋಬೇಕು ಗ್ಲಾಸಿಂದ ಐಟಮ್ ಎಲ್ಲ. ಹಾಯ್ ಹಲೋ ನಮಸ್ಕಾರ, ಸಿಹಿ ಮನೆಗೆ ಸ್ವಾಗತ. ಇವತ್ತು ಸಂಜೆ ಶುಕ್ರವಾರ ಆರು ಗಂಟೆಯಿಂದ ಡಿನ್ನರಿಗೆ ಏನು ಮಾಡ್ತಿದ್ದೀನಿ ಅಂತ ತೋರಿಸ್ತಿದ್ದೀನಿ. ಬಸ್ಸಾರು ಅನ್ನ ಮುದ್ದೆ ಮಾಡ್ತಾಯಿದ್ದೀನಿ. ಯಾವ ಥರ ಮಾಡ್ತಿದ್ದೀನಿ ಅಂತ, ನಾನು ಯಾವ ಥರ ಮಾಡ್ತೀನಿ ಅದನ್ನು ತೋರಿಸಿ. ನಿಮ್ಗೆ ಇಷ್ಟ ಇದ್ದರೆ ಮನೇಲಿ ಟ್ರೈ ಮಾಡಿ ಆ ರೆಸಿಪಿ, ನಿಮಗೂ ಇಷ್ಟ ಆಗುತ್ತೆ. ಇವತ್ತು ರೆಸಿಪಿ ಯಾವ ಥರ ಮಾಡ್ತಿದ್ದೀನಿ ಅಂತ ತೋರಿಸ್ತೀನಿ. ಸಂಜೆ ನನ್ನ ಮಕ್ಕಳೆಲ್ಲ ಆಟ ಆಡೋಕ್ಕೆ ಹೋಗಿದ್ದಾರೆ, ಇವಾಗ ಬರ್ತಾರೆ. ಆರು ಗಂಟೆ ಆಗಿತ್ತು, ಇನ್ನೊಂದು ಹತ್ತು ನಿಮಿಷ. ಅಷ್ಟೊತ್ತಿಗೆ ಏನೇನು ಮಾಡ್ಬೋದು ರೆಸಿಪಿ ಅಂತ ತೋರಿಸ್ತೀನಿ ಬನ್ನಿ. ಈ ಬ್ಲಾಗಲ್ಲಿ ನಿಮಗೆ ಏನಾರು ಇಷ್ಟ ಆಗಿದ್ದರೆ please like and share, subscribe ಮಾಡಿ. ಪ್ಲೀಸ್ ನೀವು ಸಪೋರ್ಟ್ ಮಾಡ್ತಾಯಿರಿ. ನಾ ನಾನು ಮಾಡೋ ವೀಡಿಯೋದಲ್ಲಿ ತುಂಬ ಡಿಸ್ಟರ್ಬೆನ್ಸ್ ಇರುತ್ತೆ, ನನ್ನ ಮಕ್ಕಳು ಡಿಸ್ಟರ್ಬೆನ್ಸ್, ಸಾರಿ ಕ್ಷಮಿಸಿ. ನಾನು ಎಷ್ಟೇ ಸೈಲೆಂಟಾಗಿದ್ದಾಗ ಮಾಡೋಕ್ಕೆ ನೋಡ್ತೀನಿ, ಅದು ಆಗಲ್ಲ. ನನ್ನ ಅಭಿ ಅಂತೂ ಸುಮ್ಮನೆ ಇರಲ್ಲ. ಸಾರಿ, ಆ ಡಿಸ್ಟರ್ಬೆನ್ಸ್ ಆಗ್ತಿರೋದಕ್ಕೆ ಸಾರಿ ನನ್ನಿಂದ. ಆದಷ್ಟು ಆದಷ್ಟು ಪ್ರಯತ್ನ ಪಡ್ತೀನಿ ನಮ್ಮ ಮಗಳು ಇಲ್ದಾಗ ಮಂಕೊಂಡಿದ್ದಾಗ ವೀಡಿಯೋ ಮಾಡೋಕ್ಕೆ. ಬಟ್ ಅವಳು ಅಷ್ಟು ಮಂಕೊಳ್ಳಲ್ಲ ಅನ್ಕೊತೀನಿ, ಒನ್ ಅವರ್ ಮಂಕೊಳ್ಳೋದೇ ಹೆಚ್ಚು. ಸಾರಿ, ನಾನು ಎರಡು ಮೂರು ಸತಿ ಸಾರಿ ಅಂತ ಇದು ಮಾಡ್ತೀನಿ. ನಾನೇ ವೀಡಿಯೋ ನೋಡ್ಬೇಕಾದ್ರೆ ಇಷ್ಟೊಂದು ಡಿಸ್ಟರ್ಬೆನ್ಸ್ ಇದೆಯಾ, ಬೇರೆಯವ್ರು ಹೆಂಗೆ ನೋಡ್ತಾರೆ ಅಂತ ಅನಿಸುತ್ತೆ. ಕ್ಷಮಿಸಿ, ನನ್ನ ಮಗಳು ಡಿಸ್ಟರ್ಬೆನ್ಸೇ ಜಾಸ್ತಿ ಇರುತ್ತೆ. ಸಂಜೆ ಟೈಮು ಮಾಡ್ಬೇಕಾದ್ರೆ ನಾನು ಅಹಲ್ಯ ಅಭಿಕ್ಷೆ ಇಬ್ಬರು ಡಿಸ್ಟರ್ಬೆನ್ಸ್, ಇಬ್ಬರು ಓದ್ಕೊಂಡು, ಒಬ್ಬಳು ಓದ್ಕೊಂಡಿರ್ತಾಳೆ, ಇವಳು ಕಿರಿ ಕಿರಿ ಮಾಡ್ತಿರ್ತಾಳೆ, ತುಂಬ ಡಿಸ್ಟರ್ಬೆನ್ಸ್ ಇರುತ್ತೆ. ಸಾರಿ.
ಆದಷ್ಟು ಪ್ರಯತ್ನ ಪಡ್ತೀನಿ. ಅಂದರೆ ನಾನು ಡೈರೆಕ್ಟ್ ವಾಯ್ಸ್ ಓವರ್ ಕೊಡ್ಬೇಕಾದ್ರೆ ಡಿಸ್ಟರ್ಬೆನ್ಸ್ ತುಂಬ ಇರುತ್ತೆ. ಅಂದರೆ ಅವಳು ಮಂಕೊಂಡಿದ್ದಾಗ ನಾನು ವಾಯ್ಸ್ ಓವರ್ ಕೊಟ್ಟರೆ ಅಷ್ಟೊಂದು ಡಿಸ್ಟರ್ಬೆನ್ಸ್ ಇರೋಲ್ಲ. ಅಂದರೆ ನಾನು ಮಾತಾಡ್ಬೇಕಾದ್ರೆ, ವಿಡಿಯೋ ಮಾಡ್ಬೇಕಾದ್ರೆ ಮಾತಾಡಿದ್ರೆ ಅಷ್ಟು ನೋಡೋಕ್ಕೆ ತುಂಬ ಇಂಟ್ರೆಸ್ಟ್ ಆಗಿರುತ್ತೆ. ಆಮೇಲೆ ನಾನು ವಿಡಿಯೋ ಮಾಡ್ತಿರ್ತೀನಿ, ಆಮೇಲೆ ವಾಯ್ಸ್ ಓವರ್ ಅಷ್ಟೊಂದು ಕಂಫರ್ಟಬಲ್ ಅನಿಸಲ್ಲ ನನಗೆ. ಅದಕ್ಕೆ ಆದಷ್ಟು ಸೈಲೆಂಟಾಗಿರ್ಬೇಕಾದ್ರೆ ನೀಟಾಗಿ ವಿಡಿಯೋ ಮಾಡಿ ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ. ನನ್ನಿಂದ ಏನಾರ ತಪ್ಪಾಗಿದ್ದರೆ ಸಾರಿ, ಕ್ಷಮಿಸಿ. ಅಂದರೆ ನಾನು ಮಾತಾಡ್ಬೇಕಾದ್ರೆ ವೀಡಿಯೋ ಇವಾಗ ಮಾಡ್ತಾಯಿದ್ದೀನಲ್ಲ, ಒಂದು ಸ್ವಲ್ಪ ವೀಡಿಯೋ ಮಾಡ್ತಾಯಿದ್ದೀನಲ್ಲ ಅಂತ ಬಾ ಮಾತು ತೊದಲು ಬಂದುಬಿಡುತ್ತೆ. ಸಾರಿ, ಅದಕ್ಕೂ ಕ್ಷಮೆ ಇರಲಿ. ಪ್ಲೀಸ್ ನಿಮ್ಮ ಸಪೋರ್ಟ್ ಯಾವಾಗಲೂ ನೀವು ಸಪೋರ್ಟ್ ಮಾಡ್ತಾಯಿರಿ. ನಾನು ಇದೇ ಥರ ಯಾವ ಥರ ವೀಡಿಯೋ ಬೇಕು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಡೆಫಿನೆಟ್ಲಿ ಅದೇ ಥರ ಕಮೆಂಟ್ ನೋಡಿ ಅದೇ ಥರ ವೀಡಿಯೋ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಚಾನಲಲ್ಲಿ ಏನಾರು ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವೀಡಿಯೋನ ನೋಡ್ಬೇಕಾದ್ರೆ ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಿ ಫುಲ್ ವೀಡಿಯೋನ ಅಂತ ಬಯಸ್ತೀನಿ. ಆಮೇಲೆ ನಾನು ಶಾರ್ಟ್ ರೀಲ್ಸ್ ವೀಡಿಯೋನೂ ಮಾಡ್ತೀನಿ, ಅದಕ್ಕೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಅಡುಗೆ ಮನೆಗೆ ಹೋಗೋಣ. ಈಗ ಅಡುಗೆ ಮನೆಯಲ್ಲಿ ಈಗ ನಾನು ಕಾಳು, ಮಳವಳ್ಳಿ ಕಾಳು ಮೊಳಕೆ ಕಟ್ಟಿಲ್ಲ, ಮೊಳಕೆ ಕಾಳು ಅದನ್ನು ಇವಾಗ ಕುಕ್ಕರಿಗೆ ಹಾಕಿ ವಿಷಲ್ ಹೊಡೆಸ್ಕೊತೀನಿ. ಒಂದು ಐದು ವಿಷಲ್ ಹೊಡೆಸ್ಕೋಬೇಕು. ಬನ್ನಿ ತೋರಿಸ್ತೀನಿ. ಮಳವಳ್ಳಿ ಕಾಳು, ಹುರುಳಿಕಾಳು ಅಂತಾರೆ ಅನಿಸುತ್ತೆ. ಮೊಳಕೆ ಕಟ್ಟರೆ ಮಾತ್ರ ಮಳವಳ್ಳಿ ಕಾಳು. ಹುಳಿ ಇದನ್ನು ನೀಟಾಗಿ ಎಲ್ಲ ಜಾಸ್ತಿ ಕಲ್ಲು ಎಲ್ಲ ತೆಗೆದು ನೀಟಾಗಿ ಇಟ್ಟಿದ್ದೀನಿ. ಇದನ್ನು ತೊಳೆದ್ಬಿಟ್ಟು ಕುಕ್ಕರಿಗೆ ಹಾಕ್ತೀನಿ. ಅಂದರೆ ಯಾವುದೇ ಬಸ್ಸಾರು ಮಾಡಿದ್ರು ತುಂಬ ಚೆನ್ನಾಗಿರುತ್ತೆ. ನನಗೇನೋ ಗೊತ್ತಿಲ್ಲ, ಇದ್ರ ಬಸ್ಸಾರು ಮಾಡಿ ಹುರುಳಿಕಾಳು ಬಸ್ಸಾರು ಅಂದರೆ ತುಂಬ ಇಷ್ಟ. ಅದಕ್ಕೆ ಹುರುಳಿಕಾಳು ಬಸ್ಸಾರು ಮಾಡ್ತಾಯಿದ್ದೀನಿ. ನಿಮಗೆ ಯಾವುದ್ರಲ್ಲಿ ಕಾಳಲ್ಲಿ ಬಸ್ಸಾರು ಮಾಡಿದ್ರೆ ಇಷ್ಟ ಆಗುತ್ತೆ ನನಗೆ ಕಮೆಂಟಲ್ಲಿ ಕಮೆಂಟ್ ಮಾಡಿ. ಅಂದರೆ ನಮ್ಮ ಮನೇಲಿ ಜಾಸ್ತಿ ಜನ ಇಲ್ಲ, ಮೂರೇ ಜನ. ಮೂರೇ ಜನಕ್ಕೆ ಎಷ್ಟು ಹಾಕ್ಬೇಕು ಅಷ್ಟು ಹಾಕಿದ್ದೀನಿ. ನೀಟಾಗಿ ವಾಶ್ ಮಾಡಿಬಿಟ್ಟು ನೀರು ಹಾಕ್ತೀನಿ. ಇಷ್ಟು ನೀರು ಹಾಕಿದ್ದೀನಿ. ಬನ್ನಿ ಈಗ ಕುಕ್ಕರ್ ಇಟ್ಟು ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕಬೇಕು. ಒಂದು ಟೂ ಟೇಬಲ್ ಸ್ಪೂನ್ ಕ್ಯಾಪ್ ಹಾಕಿ ಐದು ವಿಷಲ್ ಹೊಡೆಸ್ಕೋಬೇಕು. ಬಸ್ಸಾರಿಗೆ ಇದನ್ನು ಫುಲ್ ಫ್ರೈ ಮಾಡ್ಕೋಬೇಕು. ಎರಡು ಈರುಳ್ಳಿ, ಮೂರು ಗೆಡ್ಡೆ ಬೆಳ್ಳುಳ್ಳಿ, ಎರಡು ಟೊಮೊಟೊ, ಸ್ವಲ್ಪ ಸಾಂಬಾರು ಸೊಪ್ಪು, ಸಾಂಬಾರು ಸೊಪ್ಪು ಕರ್ಬೇವಿನ ಸೊಪ್ಪು, ಸಾರಿ ಕರ್ಬೇವಿನ ಸೊಪ್ಪು. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಕ್ಕೆ ಒಂದು ಏಳು ಬ್ಯಾಡಿಗೆ ಮೆಣಸಿನ್ಕಾಯಿ, ಖಾರದ ಮೆಣಸಿನ್ಕಾಯಿ ಇವೆರಡು ತಗೊಂಡಿದ್ದೀನಿ. ಇದು ಫ್ರೈ ಮಾಡಬೇಕು. ಸ್ವಲ್ಪ ಸಾಂಬಾರು ಸೊಪ್ಪು, ಇವೆಲ್ಲ ಸಾಂಬಾರಿಗೆ. ಇದು ಕಾಳು ಒಗ್ಗರಣೆಗೆ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕಾಯಿ, ಕರ್ಬೇವಿನ ಸೊಪ್ಪು. ಇದನ್ನು ಫ್ರೈ ಮಾಡ್ಕೊಳ್ಳೋಣ ಬನ್ನಿ. ಫಸ್ಟು ಗ್ಯಾಸ್ ಹಚ್ಕೊಂಡು ಬಾಣಲೆ ಇಟ್ಟಿದ್ದೀನಿ. ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಬೇಕು. ಒಂದು ಟೂ ಟೇಬಲ್ ಸ್ಪೂನ್ ಹಾಕಿ ಸಾಕು. ಕರ್ಬೇವಿನ ಸೊಪ್ಪು ಹಾಕಿದ್ದೀವಲ್ಲ, ಅದು ತುಂಬ ಒಳ್ಳೆಯದು ದೇಹಕ್ಕೆ, ಕೂದಲಿಗೂ ಅಷ್ಟೇ, ರಕ್ತ ಶುದ್ಧಿ ಮಾಡುತ್ತೆ. ಅಂದರೆ ಮಕ್ಕಳು ತಿನ್ನಲ್ಲ ನೋಡಿ ಕರ್ಬೇವಿನ ಸೊಪ್ಪು ಹಂಗೆ ಹಾಕಿದ್ರೆ. ಈ ಥರ ಮಿಕ್ಸಿಗೆ ಹಾಕಿ ಎಲ್ಲ ಗ್ರೈಂಡ್ ಮಾಡಿದ್ರೆ ಹೆಂಗೋ ಅವರು ಆರೋಗ್ಯಕ್ಕೂ ಒಳ್ಳೆಯದಾಗುತ್ತೆ. ಆ ಥರ ಈ ಈ ಥರ ಕರ್ಬೇವಿನ ಸೊಪ್ಪು ಹಾಕಿ ಆದಷ್ಟು ಅವರಿಗೆ ಹೆಲ್ದಿಯಾಗಿರೋಕ್ಕೆ ಪ್ರಯತ್ನ ಪಡಬೇಕು. ಹೇರಿಗೂ ತುಂಬ ಒಳ್ಳೆಯದು. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇದೆಲ್ಲ.
ಅಕ್ಕ
ಹಾಂ ಹೋಗ್ಲಿ ಒಂದು ಒಂದು ಆರು ಮೆಣಸು ಸಾಕು. ಇದು ಫ್ರೈ ಆಗುತ್ತೆ. ಈಗ ಇದಕ್ಕೆ ಒಂದು ಸ್ವಲ್ಪ ಸಾಂಬಾರು ಸೊಪ್ಪು ಹಾಕ್ಬಿಡೋಣ. ಇನ್ನೊಂಚೂರು ಹಂಗೆ ಬಾಡಿಸ್ಕೋಬೇಕು, ಮಾಡ್ಕೊಳ್ಳೋಣ. ಇದನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಕೊತೀನಿ. ಏನೂ ಇಲ್ಲ, ಬಾಣಲೆ ಇಟ್ಟಿದ್ದೀನಿ. ಮೆಣಸಿನ್ಕಾಯಿ ಒಣ ಮೆಣಸಿನ್ಕಾಯಿ ಹುರ್ಕೊಳ್ಳೋಕ್ಕೆ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ.
ಮೇನು ಏನು?
ಮೆಣಸಿನ್ಕಾಯಿ ಹುರ್ಕೊಳ್ಳೋಕೆ ಇದು ಹಾಕಿ ನೀಟಾಗಿ ಬಾಡಿಸ್ಕೋಬೇಕು. ಅಂದರೆ ಗ್ರೈಂಡ್ ಫ್ರೈ ಮಾಡ್ಕೊಂಡಿದ್ವಲ್ಲ ಮೆಣಸಿನ್ಕಾಯಿ, ಇದಕ್ಕೆ ಹಾಕೋಣ. ಈಗ ನೀರು ಹಾಕ್ಬಿಟ್ಟು ಸಣ್ಣದಾಗಿ ಪೇಸ್ಟ್ ಮಾಡ್ಕೊಬರ್ತೀನಿ. ನೋಡಿ, ಈ ಥರ ಖಾರ ಫುಲ್ಲು ಪೇಸ್ಟ್ ಆಗಿದೆ. ಇದನ್ನು ಎಕ್ಸ್ಟ್ರಾ ಎತ್ತಿಟ್ಕೊಂಡು ನಾವು ಕಾಳು ಬೇಯಕ್ಕೆ ಹಾಕಿದ್ವಲ್ಲ, ಸುಮ್ಮನಿರು ಅನ್ನೋದು. ಬೆಂದಿದೆ ಕಾಳು.
ಮಗಳು.
ಮಕ್ಕಳು.
ಹಾಂ, ಈಗ ಕಾಳು ನೀರು ಸಪ್ರೇಟ್ ಮಾಡಬೇಕು. ನೀರನ್ನ ಯಾವುದೇ ಕಾರಣಕ್ಕೂ ಚೆಲ್ಲಕ್ಕೆ ಹೋಗಬೇಡಿ, ಬಸ್ಸಾರಿಗೆ ಅದೇ ಮೇಯ್ನು. ಸಪ್ರೇಟ್ ಮಾಡಿ ನೀರು ಕಟ್ಟು ಅಂತಾರೆ, ಕಾಳಿನ ಕಟ್ಟು ಅಂತ. ಈಗ ನೆಕ್ಸ್ಟು ಅದೇ ಬಾಣಲಿ ಇಟ್ಟು ಈಗ ಕಾಳು ಒಗ್ಗರಣೆ ಹಾಕಬೇಕು. ಬಾಣಲಿ ಇಟ್ಟಿದ್ದೀನಿ. ಒಂದು ಟೂ ಟೇಬಲ್ ಸ್ಪೂನ್ ಎಣ್ಣೆ. ಎಣ್ಣೆ ಒಂಚೂರು ಬಿಸಿ ಆಗಲಿ. ಅಬ್ಬೋ,
ಅಬ್ಬೋ, ತುಂಬಿದು ನೀನು, ನಾನಲ್ಲ.
ಒಂದು ಕಾಲು ಸ್ಪೂನ್ ಸಾಸಿವೆ, ಕಾಲು ಟೇಬಲ್ ಸ್ಪೂನು ಜೀರಿಗೆ, ಮೆಣಸಿನ ಪುಡಿ ಬೇಡ ಸುಮ್ಮನೆ ರಬ್ಬು. ಕರ್ಬೇವಿನ ಸೊಪ್ಪು ಹಾಕ್ತೀನಿ. ನಾನು ಹಸಿಮೆಣ್ಸಿನ್ಕಾಯಿ ಯಾಕೆ ದೊಡ್ಡದಾಗಿ ಎತ್ಕೊಂಡಿದ್ದೀನಿ ಅಂದರೆ ನನ್ನ ಮಕ್ಕಳಿಗೆ ತಿನ್ಬೇಕಾದ್ರೆ ಬಾಯಿ ಬಾಯಿ ಸಿಕ್ಬಿಡುತ್ತೆ ಅಂತ ಹೇಳಿ ದೊಡ್ಡದಾಗಿ ಎತ್ತಿಟ್ಕೊಂಡಿದ್ದೀನಿ. ಅವಾಗ ತೆಗ್ದಿಟ್ಬಿಟ್ಟು ಕೊಡ್ಬೋದು ಅಂತ. ಚೆನ್ನಾಗಿ ಫ್ರೈ ಆಗಲಿ, ಚಟಪಟ ಅಂತ ದೂರ ನಿಂತ್ಕೊಳ್ಳಿ ಅಂತ. ಮೆಣಸಿನ್ಕಾಯಿ ಹಾಕ್ದಾಗ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರೋ ಎರಡು ಈರುಳ್ಳಿ ಹಾಕ್ತಾಯಿದ್ದೀನಿ. ಇದು ಒಂಚೂರು ಚೆನ್ನಾಗಿ ಫ್ರೈ ಆಗಲಿ. ಇದಕ್ಕೊಂದು ಸ್ವಲ್ಪ ಸಾಲ್ಟ್ ಹಾಕೋಣ. ನಾವು ಕಾಳಿಗೆ ಹಾಕಿರ್ತೀವಿ ಮುಂಚೆ ಸಾಲ್ಟು, ಇದಕ್ಕೆ ನೋಡ್ಬಿಟ್ಟು ಹಾಕಿ, ಇಲ್ಲಾಂದರೆ ಉಪ್ಪಾಗುತ್ತೆ. ಚೆನ್ನಾಗಿ ಫ್ರೈ ಆಗಬೇಕು. ನೀರು ಸ್ವಲ್ಪ ಒಗ್ಗರಣೆಗೆ ಸಾಕು ಇಷ್ಟು ಕಾಳು. ಇದಕ್ಕೆ ಇವಾಗ ಕಾಯಿ ಹಾಕ್ತಾ ಇದ್ದೀನಿ. ಸಪ್ಪೆ ಆಗಿದ್ರೆ ಒಂದು ಸ್ವಲ್ಪ ಸಾಲ್ಟ್ ಹಾಕೋಣ ಕಂತೀನಿ. ಅದನ್ನು ಇದ್ರಕ್ಕೆ ಹಾಕಿ ಸಣ್ಣದಾಗಿ ಪೇಸ್ಟ್ ಮಾಡ್ಕೊಬರ್ಬೇಕು. ನೀರು ಹಾಕಿ ನೋಡಿ, ಈ ಥರ ಸಣ್ಣದಾಗಿ ಪೇಸ್ಟ್ ಮಾಡಿದ್ದೀನಿ. ಈಗ ಒಂದು ತಪ್ಪಲಿ ತಗೊಂಡು ಎಲ್ಲ ಕಟ್ಟು ಅಂತಾರೆ, ಕಾಳಿನ ಕಟ್ಟು ಬೇಯಿಸಿಟ್ಕೊಂಡಿದ್ವಲ್ಲ ಅದು ರಸ ಹಾಕ್ತಾಯಿದ್ದೀನಿ. ಇದಕ್ಕೆ ಇವಾಗ ಹುಣಸೆಹಣ್ಣು ಹಾಕ್ತಾ ಇದ್ದೀನಿ. ಮಸಾಲೆ ರುಬ್ಬಿಟ್ಕೊಂಡಿದ್ವಲ್ಲ
ಅಮ್ಮ ತಪ್ಪಿತಮ್ಮ.
ಹ್ಞೂ ಸುಮ್ಮನೆ ಸುಮ್ಮನೆ ರುಬ್ಬಿಟ್ಕೊಂಡಿದ್ವಲ್ಲ, ಇದನ್ನು ಹಾಕೋಬೇಕು. ಇವಾಗ ಮಿಕ್ಸ್ ಮಾಡೋಣ, ಆಯಿತಾ? ಕೊಡು, ನಾನು ಇಡ್ತೀನಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡಬೇಕು.
ಮಾತು
ಹಾಂ, ಬಿಡು ಬಿಡು. ಈಗ ನೋಡಿ, ನಿಮಗೆ ತೆಳ್ಳಗೆ ಬೇಕು, ಗಟ್ಟಿಗೆ ಬೇಕು.
ನಿಕೋಲು ನಿಕೋಲು ಹೋಗ್ಬೇಕು.
ಸ್ವಲ್ಪ ಗಟ್ಟಿ ಆಗಿದೆ, ಇದಕ್ಕೊಂದು ಸ್ವಲ್ಪ ನೀರು ಆ್ಯಡ್ ಮಾಡ್ತೀನಿ.
ಮೈಯಾದ ಮುಟ್ಟು ಬಾಲು
ಬೇಡ, ಒಂದು ಕುದಿ ಬಂದಮೇಲೆ ಒಗ್ಗರಣೆ ಹಾಕ್ತೀನಿ, ಅದು ತೋರಿಸ್ತೀನಿ ಏನೇನು ಹಾಕಿ ಒಗ್ಗರಣೆ ಹಾಕ್ತೀನಿ. ಗ್ಯಾಸ್ ಕಚ್ಚುತ್ತಾ ಇದ್ದೀನಿ. ಇವಾಗ ಒಗ್ಗರಣೆ ಹಾಕೋಣ. ಸಾಂಬಾರು ವೆಜಿಟೇಬಲ್ಸ್ ಒಗ್ಗರಣೆ ಬಾಣಲಿ ಇಟ್ಟಿದ್ದೀನಿ. ಬಾಣಲಿ ಒಂದು ಸ್ವಲ್ಪ ಬಿಸಿ ಆಗಲಿ.
ಅಮ್ಮ.
ಹಂಗೆಲ್ಲ
ಅಯ್ಯೋ
ನನ್ನ ಮಗಳು ಸೌಂಡ್ ನೋಡಿ. ಒಂದು ತ್ರೀ ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಒಂಚೂರು ಚೆನ್ನಾಗಿ ಸ್ಪೂನು ಸಾಸಿವೆ, ಒಂದು ಕಾಲು ಟೇಬಲ್ ಸ್ಪೂನು ಜೀರಿಗೆ, ಅದಾದಮೇಲೆ ಕರ್ಬೇವಿನ ಸೊಪ್ಪು, ಸ್ವಲ್ಪ ಇಂಗು. ಇದನ್ನು ಆಫ್ ಮಾಡಿ, ಆಫ್ ಮಾಡಿಬಿಟ್ಟು ಸಾರು ಚೆನ್ನಾಗಿ ಕಾದಿದೆ, ಕಾಣ್ತಿದ್ಯಾ? ಈ ಒಗ್ಗರಣೆನ ಇದಕ್ಕೆ ಹಾಕ್ತಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ.
ನಾನು ಕಲಿಸ್ತಾ ಇದ್ದೆ.
ಮುದ್ದೆ ಇಟ್ಟಿದ್ದು ಕಾಣಿಸ್ತಾ? ಅಭಿ ಸುಮ್ಮನೆ ಬಾಯ್ ಕಡೆ.
ಹ್ಞೂ, ಮೊಟ್ಟೆ ಮುದ್ದೆ ಇಟ್ಟು ಕಾಣಿಸುತ್ತೆ. ಅಕ್ಕ ಅಕ್ಕ ನಾನು ಅಕ್ಕ ನಾನು
ತಡ್ಕ ಅಲ್ಲಾಡ್ಸ್ಬೇಡ.
ಅಭಿ, ಒಂದು ನಿಮಿಷ ಸುಮ್ಮನೆ ಇರೇ ಅಭಿ.
ಅಕ್ಕ ನಾನು.